ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇದು ನೀನಾದೇನಾ 20ನೇ ತಾರೀಕು ಏನಾಯಿತು ಅನ್ನೋದ್ರ ಬಗ್ಗೆ, ನಾನು ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಪೂರ್ತಿಯಾದ ಕಥೆಯನ್ನು ನಿಮ್ಮ ಮುಂದೆ ಹಂಚ್ಕೊಳಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ವೇದ ವಿಕ್ರಮ್ ಮತ್ತು ವಿಕ್ರಮ್ ರೌಡಿಗಳ ಜೊತೆ ಹೊಡೆದಾಡ್ತಿರ್ತಾನೆ. ಸೊ ಆ ರೌಡಿಗಳು ಇವನನ್ನು ಹೊಡಿತಾ ಇರ್ತಾರೆ. ಆವಾಗ ಇವನು ಏನು ವೇಲು ಕಸ್ಕೊಂಡು ಹೋಗಿರ್ತಾನಲ್ಲ, ಅವನು ಇವಳ ವೇದನ್ನ ವೇಲ್ ತೊಗೊಂಡ್ಬಿಟ್ಟು ಅದನ್ನು ವಿಕ್ರಮ್ ಮುಂದೆಯೇ ಸ್ಮೆಲ್ ನೋಡೋದು, ವಿಕ್ರಮ್ ಮುಂದೆಯೇ ಅದನ್ನ ಮುಖ ಒರೆಸ್ಕೊಳ್ಳೋ ಥರ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಅದನ್ನು ಅವನು ನೋಡ್ತಾನೆ, ಸಿಟ್ಟು ಬಂದುಬಿಡುತ್ತೆ ವಿಕ್ರಮ್ಗೆ. ವೇದಕ್ಕೆ ಕೂಡ ಇದು ಶಾಕ್ ಆಗುತ್ತೆ, ವಿಕ್ರಮ್ ಮುಂದೆಯೇ ಇವನು ಈ ಥರ ಮಾಡ್ತಾನಲ್ಲ ಅಂತಂದ್ಬಿಟ್ಟು. ಆವಾಗ ಇವನು ಆ ಥರ ಮಾಡಿಬಿಟ್ಟು ಮುಂದೆ ಇರೋ ತನ್ನ ಫ್ರೆಂಡ್ ರೌಡಿನ, ತನ್ನ ಜೊತೆಗಾರನ ತಳ್ಳಿಬಿಟ್ಟು ಇವನು ಓಡೋಗ್ತಾನೆ. ಇವನ ಹಿಂದೆಯೇ ಅವನು ವಿಕ್ರಮ್ ಕೂಡ ಓಡಿ ಬರ್ತಾನೆ. ಇನ್ನು ಇಲ್ಲೊಂದು ಕಾರು ಮಧ್ಯದಲ್ಲಿ ರೋಡಲ್ಲೇ ಇವನು ಹಿಡ್ಕೊಂಡ್ಬಿಡ್ತಾನೆ ವಿಕ್ರಮ್ ಅವನನ್ನು ಹಿಡ್ಕೊಂಡ್ಬಿಟ್ಟು ಹೊಡಿತಾ ಇರ್ತಾನೆ. ಅದೇ ಸಮಯದಲ್ಲಿ ಇವಳು ವೇದ ಬಂದುಬಿಟ್ಟು ಬಿಡಿಸ್ಕೊಳ್ಳೋಕ್ಕೆ ಬಿಡು ವಿಕ್ರಮ್, ಬಿಡು ವಿಕ್ರಮ್, ಹೋಗಲಿ ಬಿಡು ಅಂಥೇಳಿ ಇದು ಮಾಡ್ತಾಳೆ, ಬಿಡಿಸ್ಕೊಳಕ್ಕೆ ಬರ್ತಾಳೆ. ಆದರೆ ಅವನು ಬಿಡೋದಿಲ್ಲ. ಸೊ ಅದೇ ಟೈಮ್ದಲ್ಲಿ ಈ ಕಡೆ ಏನು ಈ ಬೈಕ್ ತೊಗೊಳಕ್ಕೆ ಬಂದಿದ್ದಲ್ಲ, ಅದರಲ್ಲಿ ಒಬ್ಬ ರೌಡಿ ಇದ್ನಲ್ಲ ಡುಮ್ಮ, ಬ್ಲ್ಯಾಕ್ ಶರ್ಟು, ಅವನು ಚಾಕು ತೊಗೊಂಬರ್ತಾನೆ. ವಿಕ್ರಮ್ನ ಸಾಯಿಸೋದಕ್ಕೆ ಚಾಕು ತೊಗೊಂಬರ್ತಾನೆ. ಅದನ್ನು ವೇದ ನೋಡಿಬಿಡ್ತಾಳೆ. ವೇದ ನೋಡಿಬಿಡ್ತಾಳೆ ಚಾಕು ತೊಗೊಂಬರೋದನ್ನು. ಸೊ ಇನ್ನು ಇವನಿಗೆ ಚುಚ್ಚಕ್ಕೆ ಹೋಗ್ತಾನೆ, ಅದೇ ಟೈಮ್ದಲ್ಲಿ ಕರೆಕ್ಟಾಗಿ ಬಂದು ಅಡ್ಡ ಕೈ ಹಿಡಿದ್ಬಿಡ್ತಾಳೆ. ಆ ಚಾಕು ಎಲ್ಲಿ ಇವನಿಗೆ ವಿಕ್ರಮ್ಗೆ ಚುಚ್ಚಕ್ಕೆ ಹೋಗಿ ವೇದ ಕೈಗೆ ಚುಚ್ಚಿಬಿಡುತ್ತೆ. ಅವಳು ಹಂಗೆ ಗಟ್ಟಿಯಾಗಿ ಆ ಚಾಕುನ ಚುಚ್ಚಿದ್ರು ಕೂಡ ಗಟ್ಟಿಯಾಗಿ ಆ ಚಾಕುನ ಹಿಡ್ಕೊಂಡ್ಬಿಡ್ತಾಳೆ. ಗಟ್ಟಿಯಾಗಿ ಆ ಚಾಕುನ ಹಿಡ್ಕೊಂಡ್ಬಿಡ್ತಾಳೆ. ಅದು ಅವಳ ಕೈಗೆ ತಾಕುತ್ತೆ. ಮತ್ತು ಇನ್ನು ಬಿಟ್ಟರೆ ವಿಕ್ರಮ್ಗೆ ಚುಚ್ತಾನೆ ಅಂತೇಳ್ಬಿಟ್ಟು ಅವಳು ಬಿಡೋದೇ ಇಲ್ಲ ಎಷ್ಟೇ ನೋವಾದ್ರೂ. ಇನ್ನು ಈ ಕಡೆ ಯಾರೋ ಒಬ್ಬರು ಇದು ಇಲ್ಲೇನು ನಡೀತಾ ಇದೆ, ರೌಡಿಗಳ ಜೊತೆ ವಿಕ್ರಮ್ ಓಡಾಡ್ತಿರೋ, ಜಗಳ ಮಾಡ್ತಿರೋದು, ಹೊಡೆದಾಡ್ತಿರೋದು, ವೇದ ಕೈಗೆ ಚಾಕು ಚುಚ್ಚಿರೋದು, ಇದೆಲ್ಲನೂ ವಿಡಿಯೋ ಮಾಡ್ತಾ ಒಬ್ಬನು ವಿಡಿಯೋ ಮಾಡ್ತಾ ಇರ್ತಾನೆ. ಸೊ ಫೋನಲ್ಲಿ ವಿಡಿಯೋ ಮಾಡ್ತಾ ಇರ್ತಾನೆ. ಇನ್ನು ಇದೆಲ್ಲ ಮಾಡಿಸ್ತಿರೋದು, ಇಲ್ಲಿ ವಿಡಿಯೋ ಮಾಡ್ತಿರೋದಕ್ಕೂ ಇಲ್ಲೇನು ನಡೀತಿದೆ ಅದಕ್ಕೆಲ್ಲ ಕಾರಣ ಒಬ್ಬರು ಬೇಕಂತ ಮಾಡಿಸ್ತಿರೋದು ಯಾರಂತ ಗೆಸ್ ಮಾಡಿ. ಸೊ ಇವಾಗಲೇ ನಾನು ಹೇಳ್ತೀನಿ. ಇಲ್ಲಿ ವೇದ ವಿಕ್ರಮ್ನ ಬಿಡಿಸ್ಕೊಳ್ಳೋಕೆ ಹೋದರೂ ಬರಲ್ಲ, ಅವನು ಎರ್ರಾ ಬೇರೆ ಹೊಡಿತಾ ಇರ್ತಾನೆ. ಬಿಡು ವಿಕ್ರಮ್, ಬಿಡು ವಿಕ್ರಮ್ ಅಂತ ಇವಳು, ಅವನು ಬಿಡೋದೇ ಇಲ್ಲ.
ಕೊನೆಗೆ ಹೊಡೆಸ್ಕೊಂಡು ಮನೆಗೆ ಹೋಗ್ತಾನೆ. ಅವನು ಇವಳನ್ನು ಆ ರೌಡಿನ ಬಿಡ್ತಾ ಇರಲಿಲ್ಲ. ಬಟ್ ಏನು ಇವನು ಚಾಕು ಚುಚ್ಚಿದ್ನಲ್ಲ, ಆವಾಗ ವೇದ ವಿಕ್ರಮ್ ಅಂತ ಜೋರಾಗಿ ಕಿರ್ಚ್ತಾಳೆ. ಸ್ವಲ್ಪ ಹೊತ್ತು ಅವಳು ಹೋರಾಡ್ತಾಳೆ, ಅಂದರೆ ಎಲ್ಲ ಟ್ರೈ ಮಾಡ್ತಾಳೆ ಬಿಡಿಸೋದಕ್ಕೆ. ಇವನು ಅವನು ಡುಮ್ಮನ ಮುಂದೆ ಇವಳ ಶಕ್ತಿ ಸಾಲೋದಿಲ್ಲ. ಆವಾಗ ಅವಳು ಸಾಕಾದ ಮೇಲೆ ಆವಾಗ ಅವಳು ವಿಕ್ರಮ್ ಅಂತ ಕಿರ್ಚ್ಕೋತಾಳೆ. ಸೊ ಆವಾಗ ಅವ್ನು ಹಿಂದೆ ತಿರುಗಿ ನೋಡ್ತಾನೆ, ಚಾಕು ಚುಚ್ಚಿರೋದು ಆವಾಗ ಗೊತ್ತಾಗುತ್ತೆ. ಆಮೇಲೆ ಬಂದುಬಿಟ್ಟು ಕೈಗೆಲ್ಲ ಬಟ್ಟೆ ಎಲ್ಲ ಕಟ್ತಾನೆ. ಕಟ್ಬಿಟ್ಟು ಆಮೇಲೆ ಇವರು ಹೊರ್ಟೋಗ್ತಾರೆ ಎಲ್ಲ ರೌಡಿಗಳು. ಇನ್ನೇನು ವಿಡಿಯೋ ಮಾಡೋದು ಎಲ್ಲ ಮುಗಿಸಿ ಅವ್ರಿಗೆ ಹೋಗಿ ಕೊಡ್ತಾನೆ, ಯಾರು ಹೇಳಿರ್ತಾರಲ್ಲ ಅವ್ರಿಗೆ. ಸೊ ಇದನ್ನೆಲ್ಲ ಮಾಡಿಸಿರೋದು ಯಾರು ಅಂತಂದರೆ, ಇಲ್ಲಿ ಒಂದು ಸ್ವಲ್ಪ ರೌಡಿಗಳನ್ನ ಅರೇಂಜ್ ಮಾಡಿರೋದು, ಅರೇಂಜ್ ಮಾಡಿ ವಿಕ್ರಮ್ನ ಸಾಯಿಸಿ ಬಾ ಅಂತ ಹೇಳಿರೋದು ಎಲ್ಲ ಈ ಪೊಲೀಸು. ಏನು ವೇದನ ಮದುವೆ ಆಗ್ತೀನಿ ಅಂತ ಹೇಳಿರ್ತಾನಲ್ಲ ಅವನು ಒಂದಷ್ಟು ರೌಡಿಗಳನ್ನ ಕಳಿಸಿ ಅವ್ರಿಗೆ ದುಡ್ಡು ಕೊಟ್ಟು ವಿಕ್ರಮ್ನ ಸಾಯಿಸಿ ಬಾ ಅಂತ ಕಳಿಸಿರ್ತಾನೆ. ಯಾವುದೋ ನಿನ್ನೆ ಫೋನಲ್ಲಿ ಮಾತಾಡ್ತಾಯಿದ್ರು, ಆವಾಗ ಆ ದೇವಕಿ ಹೇಳ್ತಾಳಲ್ಲ, ವಿಕ್ರಮ್ ಇರೋವರೆಗೂ ನಿನಗೆ ವೇದ ಸಿಗಲ್ಲ ಅಂತ ಹೇಳ್ತಾಳಲ್ಲ, ಅದೇ ಅವ್ನ ಮೈಂಡಲ್ಲಿ ಕೊರಿತಾ ಇರುತ್ತೆ. ನಿನ್ನೆ ಕಾಲ್ ಮಾಡಿ ವೇದ ಜೊತೆ ಮಾತಾಡ್ತಾನೆ, ವೇದ ಇಲ್ಲ ನನಗೆ ಹೆಂಗೆ ಅನ್ಸುತ್ತೋ ನಾನು ಹಂಗೆ ಇರೋದು, ಬೇರೆಯವ್ರು ಯಾರು ಹೇಳಿದ್ರು ನಾನು ಕೇಳೋದಿಲ್ಲ, ನಾನು ಯಾಕೆ ಅವಳು ಮಾತಾಡೋದು ಬಿಡಬೇಕು, ಈ ಥರ ಹೇಳಿದ್ಲಲ್ಲ. ಸೊ ಅದನ್ನು ಅವನು ಸೀರಿಯಸ್ ಆಗಿ ತೊಗೊಂಡು, ವಿಕ್ರಮೇ ಇಲ್ಲ ಅಂದರೆ ಏನು ಇನ್ನು ವೇದ ನನ್ನ ದಾರಿಗೆ ಬಂದೇ ಬರ್ತಾಳೆ ಅನ್ನೋದು ಅವ್ನ ಮೈಂಡ್ಸೆಟ್ಟು. ಸೊ ಹಂಗಾಗಿ ಕೆಲವು ರೌಡಿಗಳನ್ನ ಕಳಿಸ್ಬಿಟ್ಟು ದುಡ್ಡು ಕೊಟ್ಟು ಸಾಯಿಸ್ಬಾ ಅಂತ ಕಳಿಸಿರ್ತಾನೆ. ಕೊನೆಗೆ ಅವರೇ ಎಲ್ಲ ಒದೆ ತಿಂದು ಇವನ ಮುಂದೆ ಬಂದು ನಿಂತ್ಕೊತಾರೆ. ಏನ್ರೋ ಸಾಯಿಸ್ಬಾ ಅಂತಂದರೆ ನೀವೇ ಸಾಯೋ ಥರ ಒದೆ ತಿಂದು ಬಂದಿದ್ದೀರಲ್ಲ ಅಂಥೇಳಿ ಅಂತ ನಾವು ಪೊಲೀಸು. ಇನ್ನು ನನ್ನ ಹೆಸರು ಎಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲೂ ಬಾಯಿ ಬಿಡಬೇಡ, ಹೋಗಿ ಇಲ್ಲಿಂದ ದೂರ, ಯಾರ ಕಣ್ಣಿಗೂ ಕಾಣಿಸ್ಕೊಳ್ದೇ ಇರೋ ದೂರ ಹೋಗಿ ಅಂತಾನೆ. ನಾವು ದೂರ ಹೋಗಬೇಕು ಅಂದರೆ ನೀವು ದುಡ್ಡು ಕೊಡಬೇಕು ಅಂತಾನೆ ಅವನು. ಇನ್ನು ಸಾಯಿಸ್ಬಾ ಅಂದರೆ ಆಗಲ್ಲ, ಕೆಲಸ ಅಂದರೆ ಆಗಲ್ಲ, ದುಡ್ಡು ಮಾತ್ರ ಬೇಕು ನಿಮಗೆ ಅಂತ ಬೈದ್ಬಿಟ್ಟು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಕಳಿಸ್ತಾನೆ. ಇನ್ನು ಇವನಿಗೆ ಇರಿಟೇಟ್ ಆಗ್ತಿರುತ್ತೆ, ಸಾಯಿಸ್ಬಾ ಅಂದ್ರೆ ಹಾಗೆ ಬಂದಿದ್ದಾರಲ್ಲ ಛ ಅಂಥೇಳಿ. ಆಮೇಲೆ ಇಲ್ಲಿ ಏನು ಹಾಸ್ಪೆಟ್ಲಿಗೆ ವೇದಾನ ಅಡ್ಮಿಟ್ ಮಾಡಿ ವಿಕ್ರಮು ಅವಳ ಮುಂದೆನೇ ಚೇರ್ ಹಾಕೊಂಡು ಕೂತ್ಕೊಂಡಿರ್ತಾನೆ. ವೇದ ಯಾವಾಗ ಎಚ್ಚರ ಆಗ್ತಾಳೆ, ಯಾವಾಗ ಇದಾಗ್ತಾಳೆ ಅಂದ್ಬಿಟ್ಟು ನೋಡ್ತಾ ಕಾಯ್ತಾ ಕೂತ್ಕೊಂಡಿರ್ತಾನೆ. ಆವಾಗ ಅವಳಿಗೆ ಎಚ್ಚರ ಆಗುತ್ತೆ. ವಿಕ್ರಮ್ ಅಂತಾಳೆ. ವಿಕ್ರಮ್ ಅಂದಾಗ ಅವಳದು ತಲೆ ಕೂದಲೆಲ್ಲ ಹರಡಿರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ತಲೆ ಯಾವ ಥರ ಬಾಚ್ತಾರೋ ಆ ಥರ ನೀಟಾಗಿ ಅವಳು ಕೂದಲನ್ನು ಕಟ್ತಾನೆ, ಹಿಂದೆ ಕಟ್ತಾನೆ.
ಇನ್ನೆಲ್ಲ ಮುಗಿಯೋಷ್ಟೊತ್ತಿಗೆ ಇವರು ಸಾರಿ ಸಾರಿ ಇದು ಇಷ್ಟೆಲ್ಲ ಮುಗಿಯೋಷ್ಟರಲ್ಲಿಗೆ ನರ್ಸ್ ಬರ್ತಾರೆ. ನೀವು ಇವ್ರಿಗೆ ಏನಾಗಬೇಕು ಅಂತ ಕೇಳ್ತಾರೆ. ನಾನು ಅವ್ಳ ಫ್ರೆಂಡು, ಅವ್ನು ನನ್ನ ಫ್ರೆಂಡು. ಅವನು ತಡ್ಕಾಡ್ತಿರ್ತಾನೆ ಹೇಳೋದಕ್ಕೆ. ನನ್ನ ಫ್ರೆಂಡು ಅಂತ ಇವಳು ಹೇಳ್ತಾಳೆ. ಹೌದು ನನ್ನ ಫ್ರೆಂಡು ಅಂತ ಇವನು ಹೇಳ್ತಾನೆ. ಆಗ ಸರಿ ನೀವು ಸ್ವಲ್ಪ ಆಚೆ ಇರಿ, ನಾನು ಇಂಜೆಕ್ಷನ್ ಕೊಡಬೇಕು ಅಂತ ಹೇಳ್ತಾರೆ ಅವರು. ಇಂಜೆಕ್ಷನಾ, ನಂಗೆ ಭಯ ಆಗುತ್ತೆ ಅಂತ ಹೇಳಿ, ಬೇಡ ಬೇಡ ಅಂತ ಹೇಳ್ತಾರೆ. ಇಷ್ಟೆಲ್ಲ ಗಾಯ ಮಾಡಿಸ್ಕೋಬೇಕಾದ್ರೆ ಭಯ ಆಗಿರಲಿಲ್ಲ, ಇವಾಗ ಇಂಜೆಕ್ಷನ್ಗೆ ಭಯ ಪಡ್ತೀಯಾ ಅಂಥೇಳಿ ಅವ್ರು ನರ್ಸ್ಗಳು ಅಂತಾರೆ. ವಿಕ್ರಮ್ ಹೇಳು ಅಂತ ಅವಳು, ಮೇಡಮ್ ಮೇಡಮ್ ಬೇಡ, ಅವರಿಗೆ ಇಂಜೆಕ್ಷನ್ ಅಂದರೆ ಭಯ ಅಂತೆ, ಬೇಡ ಅಂತ ಇವನು. ಇಲ್ಲ ನಾವು ಇಂಜೆಕ್ಷನ್ ಮಾಡ್ತೀವಿ ಅಂತ ಇವರು. ಇಲ್ಲ ನಂಗೆ ಭಯ ಆಗುತ್ತೆ ಹೇಳು ವಿಕ್ರಮ್ ಅಂತ ಅವಳು. ಬರೀ ಇದೇ ಆಗ್ತಿರುತ್ತೆ. ಕೊನೆಗೆ ಸರಿ ನಾನೇ ಹೋಗ್ಬಿಡ್ತೀನಿ, ನೀವು ಏನಾದರೂ ಆದರೆ ನಂಗೆ ಜವಾಬ್ದಾರಿ, ನನ್ನ ಜವಾಬ್ದಾರಿ ಅಲ್ಲ ಅಂತ ನರ್ಸ್ ಹೇಳ್ತಾರೆ. ಆಗ ಇಲ್ಲ ಇಲ್ಲ ಒಂದಲ್ಲ ಎರಡು ಎರಡು ಇಂಜೆಕ್ಷನ್ ಮಾಡಿ, ಆದರೆ ಹುಷಾರಾಗಬೇಕು ಬೇಗ ಅಂತ ಹೇಳ್ತಾನೆ ಅವನು. ಸರಿ ಆಚೆ ಹೋಗಿ ಅಂತ ಅವನು ಆಚೆ ಹೋಗ್ತಾನೆ. ಆಚೆ ಹೋಗ್ತಾನೆ. ಇವಳು ವೇದ ಇವನ ಕಡೆ ಗುರುಗುಟ್ಕೊಂಡು ನೋಡ್ತಾಳೆ, ಬೇಡ ಅಂತ ಹೇಳಿ ಹೇಳಿ ಕೊನೆಗೆ ಹಿಂಗೆ ಮಾಡ್ದಲ್ಲ ಅಂಥೇಳಿ. ಅವಳು ಇಂಜೆಕ್ಷನ್ ಅಂದರೆ ತುಂಬ ಭಯ. ಅವನು ಇಂಜೆಕ್ಷನ್ ಮಾಡ್ತಾಯಿದ್ರೆ ಇವಳ ಮುಖ ಒಂಥರ ಆಗಿರುತ್ತೆ. ಸೊ ಮುಖ ಕಿವುಚ್ಕೊಂಡು ಇಂಜೆಕ್ಷನ್ ಕೊಡಿಸ್ಕೊತಾಳೆ. ಇನ್ನು ಮತ್ತೆ ಅವ್ರು ಇಂಜೆಕ್ಷನ್ ಮಾಡಿಬಿಟ್ಟು ಮತ್ತೆ ಒಳಗಡೆ ಬರ್ತಾನೆ. ಅಲ್ಲ ನಾನು ಇಂಜೆಕ್ಷನ್ ಮಾಡಿದ್ದು ಅವಳಿಗೆ, ನೀನು ನಿನ್ನ ಕಣ್ಣಲ್ಲಿ ನೀರಿದೆಯಲ್ಲ ಅಂತಾನೆ. ಅದು ಹಾಗೆ ಅಂತ ಇವನು ಹೇಳ್ತಾನೆ. ಆಗ ಫ್ರೆಂಡ್ ಅಲ್ವಾ ಅದಕ್ಕೆ ಅಂತ ಹೇಳ್ತಾನೆ. ಸರಿ ಸರಿ ಹುಷಾರಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ, ಇನ್ನು ಬ್ಲಡ್ ತುಂಬ ಲಾಸ್ ಆಗಿದೆ, ಅವಳಿಗೆ ಫ್ರೂಟ್ಸು ಜ್ಯೂಸು ಹಣ್ಣು ತರಕಾರಿ ಅದು ಇದೆಲ್ಲ ಕೊಡಿ, ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ರೆಸ್ಟ್ ಮಾಡೋಕ್ಕೆ ಹೇಳಿ ಅಂತ, ಒಂದು ವಾರ ರೆಸ್ಟ್ ಮಾಡೋಕ್ಕೆ ಹೇಳಿ ಅಂತೆಲ್ಲ ಹೇಳಿ ಹೋಗ್ತಾರೆ. ಆಯಿತು ಅಂತ ಇವನು ಹೇಳ್ತಾನೆ. ಇನ್ನು ಈ ಕಡೆ ಇಷ್ಟೆಲ್ಲ ಆಯಿತು. ಇನ್ನು ಈ ಕಡೆ ವೇದನ ಮನೆ. ಸೊ ವೇದನ ಮನೆ ಇವಳು ವೇದನ ಅಪ್ಪ ಕೂತ್ಕೊಂಡಿರ್ತಾನೆ. ವೇದರಮ್ಮ ಬಂದ್ಬಿಟ್ಟು ತಗೊಳ್ಳಿ ಕಾಫಿ ಅಂತ ಕೊಡ್ತಾಳೆ. ತಗೊಳ್ಳಿ ಕಾಫಿ ಅಂತ ಕೊಟ್ಟಾಗ ಅವಳು ವೇದನ ಇನ್ನೊಬ್ಳು ದೇವಕಿ ಇನ್ನೊಬ್ಳು ಮಗಳಿದ್ದಾಳಲ್ಲ, ಅವಳು ಫೋನ್ ನೋಡ್ತಾ ಬರ್ತಾ ಇರ್ತಾಳೆ. ಫೋನ್ ನೋಡ್ಕೊಂಡು ಬಂದಾಗ ಅಮ್ಮ ಅಂತ ಕರೀತಾಳೆ. ಏನೇ ಇಷ್ಟು ಜೋರಾಗಿ ಕಿರ್ಚ್ತಿದ್ಯಾ ಬೆಳಿಗ್ಗೆ ಬೆಳಿಗ್ಗೆ ಅಂತೇಳಿ ಹೇಳ್ತಾಳೆ. ಸೊ ಆಗ ಬಾಯಿಲಿ ಅಂಥೇಳಿ ಹೇಳ್ತಾರೆ. ಸೊ ಬಾಯಿಲಿ ಅಂದಾಗ ಅವು ಫೋನ್ ತೋರಿಸ್ತಾಳೆ ಅವಳು, ಫೋನ್ ನೋಡ್ತಾಳೆ ಇವಳು, ಫೋನ್ ನೋಡ್ತಾಳೆ. ಆಗ ವಿಕ್ರಮ್ ಅದೇ ನಿನ್ನೆ ವಿಡಿಯೋ ಮಾಡ್ತಾ ಇತ್ತು, ಫೋನಲ್ಲಿ ವಿಡಿಯೋ ಮಾಡ್ತಾ ಇದ್ನಲ್ಲ, ಅವು ಎಲ್ಲ ಸೇರಿ ಅಪ್ಲೋಡ್ ಮಾಡಿದ್ದಾರೆ. ಅದು ಫುಲ್ ವೈರಲ್ ಆಗಿಬಿಟ್ಟಿದೆ. ನೋಡಿ ಇಲ್ಲಿ ವಿಕ್ರಮು ರೌಡಿಗಳಿಗೆ ಹೊಡಿತಾ ಇರೋದು, ಅಲ್ಲಿ ವೇದ ಇದು ಮಾಡ್ತಾ ಇರೋದು, ಅಲ್ಲಿರೋದು ಬಿಡಿಸ್ತಾ ಇರೋದು ಎಲ್ಲ ವಿಡಿಯೋ ಬಂದಿದೆ. ನೋಡಿ ಇಲ್ಲಿ ಚಾಕು ಚುಚ್ಕೊಂಡು ಈ ಥರ ಎಲ್ಲ ಇದು ಬಂದಿದೆ ನೋಡು, ತುಂಬ ಈ ವಿಡಿಯೋ ತುಂಬ ವೈರಲ್ ಆಗಿದೆ ಅಂತಾರೆ. ಇವಳು ವಿಡಿಯೋ ವೈರಲ್ ಆಗಿರೋದಲ್ಲ ಕಣೇ, ವೇದ ವಿಕ್ರಮ್ ಜೊತೆ ಸೇರಿ ನಮ್ಮ ಮನೆ ನಮ್ಮ ಮಾನ ಮರ್ಯಾದೆ ತೆಗಿತಾ ಇರೋದು ಅಂತ ದೇವಕಿ ಅಂತಾಳೆ. ಅದನ್ನು ಇವ್ರು ಕೇಳಿಸ್ಕೊತಾರೆ. ಅದು ಇವ್ರ ಕಿವಿಗೆ ಬೀಳುತ್ತೆ. ಇವ್ರಿಗೂ ತೊಗೊಂಬಂದು ಆ ವಿಡಿಯೋನ ತೋರಿಸ್ತಾರೆ ಯಾರು, ವೇದ ಅಪ್ಪ ಅಮ್ಮಗೆ. ಇವ್ರಿಗೆ ಸಿಟ್ಟು ಬರುತ್ತೆ, ಆ ವೇದ ಮಾಡೋದು ಹಿಂಗೆ ಇರುತ್ತೆ, ಅವ್ರು ಹೇಳೋದು ಹಂಗಿರುತ್ತೆ, ಅವ್ರಿಗೆ ಫೋನ್ ಮಾಡಿ ಕರೀರಿ ಅಂತೆಲ್ಲ, ನೋಡು ಅವಳು ಯಾವ ರೀತಿ ಹೇಳ್ತಿದ್ದಾಳೆ ಅಂತ. ಏ ನಾಯಿಯ ಬೊಗಳಿದ್ರೆ ದೇವ್ರೆಲ್ಲ ಕಾಳಾಗ್ತಾ ಬಿಡತ್ತಾಗೆ ಅವಳ್ದೇನು ಅಂತ ಹೇಳ್ತಾ ಕಾಲ್ ಮಾಡ್ತಾಳೆ. ಕಾಲು ಸ್ವಿಚ್ ಆಫ್ ಅಂತ ಬರುತ್ತೆ. ಓ ಸ್ವಿಚ್ ಆಫ್ ಅಂತ ಬರುತ್ತಾ, ಅವರು ಇಷ್ಟು ಎಲ್ಲ ಮುಂದುವರೆದಿದ್ದಾರಾ, ಅವರು ತುಂಬ ಲವ್ ಸ್ಟೋರಿ ದೊಡ್ಡದಿದೆ ಅವ್ರದ್ದು, ಯಾರು ಬಿಟ್ಟರು ಅವರಿಬ್ಬರು ಬಿಡಲ್ಲ ನೋಡ್ಕೊ, ಕೊನೆಗೆ ನಾಯಿ ಮುಟ್ಟಿದ ಮಡಿಕೆ ಅಂತ ಕೊನೆಗೆ ಆ ವಿಕ್ರಮ್ನೇ ಮದುವೆ ಆಗ್ತಾಳೆ ವೇದ ಅಂತೆಲ್ಲ ಏನೇನು ಅನ್ಬೇಕು, ಏನೇನು ಚುಚ್ಚು ಮಾತು ಆಡಬೇಕು ಎಲ್ಲ ಆಡ್ತಾಳೆ ಅವಳು ಇವ್ರಿಗೆ. ಸೊ ಇವರು ಅಷ್ಟೇ, ಇವ್ರು ಬೈದರು ಬೈಸ್ಕೊಂಡು ಸುಮ್ಮನೆ ಸಪ್ಪೆ ಮುಖ ಮಾಡ್ಕೊಂಡು ಕೂತ್ಕೊಳ್ಳೋದು. ಒಟ್ಟು ಅವ್ರಿಗೆ ಕೌಂಟ್ರು ಕೊಡೋಕ್ಕಾಗಲ್ಲ, ಇವ್ರು ನೊಂದ್ಕೊಳ್ಳೋದು ಬಿಡಲ್ಲ ಅಷ್ಟೇ. ಸೊ ಇನ್ನು ಈ ಕಡೆ ಮತ್ತೆ ಇವನು ಬರ್ತಾನಪ್ಪ, ಯಾರು, ಹಾಸ್ಪೆಟ್ಲು ಯಾವುದೋ ಇದೇ ಪೊಲೀಸ್ ಬರ್ತಾನೆ, ಕಚಡ ಫೆಲೋ ಪೊಲೀಸ್ ಬರ್ತಾನೆ ಹಾಸ್ಪೆಟ್ಲಿಗೆ. ವೇದ ಏನಿದು, ಯಾರು ಈ ಥರ ಮಾಡಿದ್ದು, ನೀ ಹುಷಾರಾಗಿರೋದಲ್ವಾ, ಇವನೇನಾ ಈ ನನ್ನ ಮಗನ ಜೊತೆ ಸೇರಿಬಿಟ್ಟೆ ನೀನು ಈ ಥರ ಆಗಿರೋದು, ಏ ಬಾರೋ ಅಂತೇಳ್ಬಿಟ್ಟು ಕಾಲರ್ ಕಾಲರ್ ಹಿಡ್ಕೊಂಡು ಹೊಡ್ಯಕ್ಕೆ ಹೋಗಿರ್ತಾನೆ. ನೋಡು ಇದು ಹಾಸ್ಪೆಟ್ಲು, ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ಸುಮ್ಮನೆ ಬಿಡ್ತಿರ್ಲಿಲ್ಲ ನಿನ್ನ ಅಂತ ಹೇಳ್ತಾ. ಆವಾಗ ವೇದ ಇಲ್ಲ ಕೈ ಬಿಡು ಸರ್ ಅಂತ ಆ ಪೊಲೀಸ್ ಕೇಳ್ತಾಳೆ. ಆಗ ಅವ್ನು ಬಿಡ್ತಾನೆ. ಇದು ಹಾಸ್ಪೆಟ್ಲ್ ಅನ್ನೋದು ನೆನಪಿರಲಿ ಅಂತ ಬೈತಾರೆ. ಇನ್ನು ಹಾಸ್ಪೆಟ್ಲಲ್ಲೂ ಜಗಳ ಆಗುತ್ತೆ ಈ ಪೊಲೀಸ್ ಮಧ್ಯೆ ಮತ್ತು ವಿಕ್ರಮ್ ಮಧ್ಯೆ.
ಸೊ ಜಗಳ ಆಗುತ್ತೆ. ವೇದ ತಡೀತಾಳೆ. ವೇದ ಮನೆಗೆ ಹೋಗೋಣ ಬಾ, ನಾನು ನಿಮ್ಮ ಮನೇಲಿ ಆಲ್ರೆಡಿ ಕರ್ಕೊಂಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ, ಅವರಿಗೆಲ್ಲ ಏನು ಹೇಳ್ಬೇಕು ನಾನು ಅಂತಾನೆ. ಇಲ್ಲ, ನಾನು ವಿಕ್ರಮ್ ಜೊತೆ ಬರ್ತೀನಿ, ನಂಗೆ ವಿಕ್ರಮ್ ಇರುವಾಗ ಏನು ಭಯ ಇಲ್ಲ, ನೀನು ಹೋಗು ಅಂತಾಳೆ. ಆದರೂ ಅವ್ನು ಕೇಳೋದೇ ಇಲ್ಲ. ನಾನು ನಿಮ್ಮ ಮನೇಲೆಲ್ಲ ಹೇಳಿ ಬಂದಿದ್ದೇನೆ, ಅವರಿಗೆಲ್ಲ ಏನಂತ ಹೇಳ್ಬೇಕು ನಾನು, ಅವರಿಗೆಲ್ಲ ಏನು ಆನ್ಸರ್ ಕೊಡ್ಬೇಕು ನಾನು, ಬಾ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗ್ತಾನೆ. ಅವರು ಮನೆಯಲ್ಲಿ ಇವಳು ಯಾರು ಆ ಹುಡುಗಿ ಪಾಪು ಇದೆಯಲ್ಲ ಅವ್ರ ತಾಯಿ ದೇವಕಿ ಇನ್ನೊಬ್ಬಳ ಮಗಳಿದ್ದಾಳಲ್ಲ ಅವಳು ಸೌಂದು, ದೊಡ್ಡಮ್ಮ ಏನಾಗಲ್ಲ ಬಿಡು, ವಿಕ್ರಮ್ ಇರೋವರೆಗೂ ವೇದಾಗಿ ಏನೂ ಆಗಲ್ಲ, ನೀನು ಟೆನ್ಷನ್ ತೊಗೋಬೇಡ ಅಂತಾಳೆ. ಆ ವಿಕ್ರಮಿಂದಲೇ ನಮ್ಗೆ ದೊಡ್ಡ ತಲೆನೋವು ಅಂತ ಇವಳು ಹೇಳ್ತಾಳೆ. ಆಗ ಇದು ಯಾರು ವೇದ ಮತ್ತು ಆ ಪೊಲೀಸು ಬರ್ತಾರೆ. ಏನಮ್ಮ ಕೈಗೆ ಏಟು ಅಂತ ಇವಳು ಅಂತಾಳೆ. ಯಾರು ಇವು ವೇದನ ತಾಯಿ. ಇನ್ನೇನು ಆ ಗೌತಮ್ ಗೌತಮ್ ಅಂತೇನು ವಿಕ್ರಮ್ ಫ್ರೆಂಡ್ಶಿಪ್ ಮಾಡಿದಾಳಲ್ವ, ಆ ವಿಕ್ರಮ್ ಫ್ರೆಂಡ್ಶಿಪ್ಗೆ ಇದು ಸಿಕ್ಕಿದ್ದು ಪ್ರತಿಫಲ ಅಂತ ಈ ಪೊಲೀಸ್ ಅಂತಾನೆ. ಆವಾಗ ಇವಳಿಗೆ ಸಿಟ್ಟು ಬರುತ್ತೆ ವೇದಾಗೆ. ಸುಮ್ಮನಿರು ಸುಮ್ಮನಿರು ಅಂತ ಹೇಳ್ತಾಳೆ, ಆದರೂ ಅವ್ನು ಸುಮ್ಮನೆ ಇರೋದೇ ಇಲ್ಲ. ಅವರಮ್ಮ ಬಂದು ಕೈಯೆಲ್ಲ ಮುಟ್ಟಿ ನೋಡ್ತಾರೆ. ಸೊ ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗೀತೆ ಫ್ರೆಂಡ್ಸ್. ನಾಳೆ ಏನಾಗುತ್ತೆ, ಅವಳು ತುಂಬ ನೋವು ನೋವು ಅಂತೇಳ್ಬಿಟ್ಟು ಮನೆಯಲ್ಲಿ ಅಳ್ತಾ ಇರ್ತಾಳೆ ನಾಳೆ ಎಪಿಸೋಡಲ್ಲಿ. ಸೊ ಆಗ ಇವಳು ತಾಯಿ ವೇದನ್ ತಾಯಿ ನನಗೇನು ಮಾಡಬೇಕಂತ ಗೊತ್ತೇ ಆಗ್ತಿಲ್ಲ ಅಂತ. ಆಗ ವಿಕ್ರಮ್ ಬರ್ತಾನೆ. ವಿಕ್ರಮೇ ಇವಳನ್ನ ಚೆನ್ನಾಗಿ ನೋಡ್ಕೊತಾನೆ. ಸೊ ಅದು ನಾಳೆ ಎಪಿಸೋಡಲ್ಲಿದೆ 21ರಲ್ಲಿ, ನಾಳೆ ನೋಡೋಣ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗೀತು. ಬೆಳಗ್ಗೆ ಬೆಳಗ್ಗೆನೇ ಹಾಕ್ತಾಯಿದ್ದೀನಿ, ಇನ್ನು ಮುಂದೆ ಬೆಳಗ್ಗೆ ಬೆಳಗ್ಗೆನೇ ಹಾಕ್ತೀನಿ ವೀಡಿಯೋಸ್ ಎಲ್ಲ. Thank you friends, bye.